ಇದು ನನ್ನ ಗಿಡ ನೋಡಿ ಅಂತೆ, ಎಷ್ಟು ಕ್ಯೂಟ್ ಉಂಟಲ್ಲ. ನಾವು ಒಂಥರ ಸ್ಮೆಲ್ ಇದರದ್ದು, ಅಂದರೆ ಪರಿಮಳ ನನಗಿಷ್ಟ ಇಲ್ಲ. ಚಿಕ್ಕ ಇರುವಾಗಿಂದಲೂ ಇಷ್ಟ ಇಲ್ಲ. ನಮ್ಮಲ್ಲಿ ಹಳೆ ಮನೆ ಇರುವಾಗ ಸಹ ಅಲ್ಲಿ ಒಂದು ಗಿಡ ಇತ್ತು. ಆಮೇಲೆ ಅಲ್ಲಿಂದ ಈ ಮನೆ ಕಟ್ಟಿದ ಮೇಲೆ ಇಲ್ಲಿ ಶಿಫ್ಟ್. ಮಳೆ ನೋಡಿ ಅಂತೆ, ಬಿಸಿಲು ಸಹ ಉಂಟು, ಮಳೆ ಸಹ ಬರ್ತಾ ಉಂಟು. ಇನ್ನು ಮಳೆಗಾಲ ಸ್ಟಾರ್ಟ್ ಆದಾಗೆ ವಿಚಿತ್ರ ವಿಚಿತ್ರ ಅಣಬೆಗಳು ಏಳಲಿಕ್ಕೆ ಸ್ಟಾರ್ಟ್ ಆಗ್ತವೆ. ಟಿಂಕಿ ನೋಡಿ, ಅವನಿಗೆ ಗೊತ್ತಾಯಿತು. ಈಗ ಇದು ನಿಂಗೆ, ಇದು ನಿಂಗೆ. ಇವ ಮನೆಯೊಳಗೆ ಓಡಾಡ್ತಿದ್ದಾನೆ. ಒರಿಜಿನಲ್ ಆತಿಪ್ಪುನ ದಾದ ವ್ಯತ್ಯಾಸ ಅಂತ ಬಂದೆ. ಇತ್ತೆ ನನ್ನ ಮೊಬೈಲ್ ಸುಮಾರು ಜನ ತೂಪೇರು. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿ ಅವರು ಬೆಲ್ ಐಕಾನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಇದು ನನ್ನ ಗಿಡ ನೋಡಿ ಅಂತೆ, ಎಷ್ಟು ಕ್ಯೂಟ್ ಉಂಟಲ್ಲ. ಇನ್ಸ್ಟಾಗ್ರಾಮಿಂದ ಐಡಿಯಾ ವರ್ಕ್ ಆಯಿತು. ಆದರೆ ಎಂತ ಗೊತ್ತುಂಟು, ಇವಾಗ ಮಳೆ ಅಲ್ಲ, ಹೂವೆಲ್ಲ ಹೀಗೆ ಆಗ್ತದೆ ಅಂತ ಮೊದಲಿನ ಹಾಗೆ ಅರಳುದಿಲ್ಲ, ಅದನ್ನು ಸೈಡಿಗೆ ಎತ್ತಿಡಬೇಕು ಅನ್ನಿಸ್ತದೆ. ಇದು ನೋಡಿ ಅಂತೆ, ಕ್ಯೂಟ್ ಉಂಟಲ್ಲ. ಮೊನ್ನೆ ಕಮೆಂಟಲ್ಲಿ ಕೇಳಿದ್ರು ಒಬ್ಬರು, ಪುಷ್ಪಲತಾ ಆಂಟಿ ಅನ್ನಿಸ್ತದೆ, ಹೂ ಆಗುದಿಲ್ವಾ ರೆಡ್ ರೋಸ್ ಅಂತ. ಆಗ್ತದೆ, ಅಂದರೆ ಇವಾಗ ಸೈಜ್ ಚಿಕ್ಕ, ಮಳೆ ಅಲ್ಲ, ಹಾಗೆ ಆಗ್ತಾ ಉಂಟು. ಅಲ್ಲಿ ಸಹ ಉಂಟಂತೆ ನೋಡಿ, ಅಲ್ಲಿ ಸಹ ಉಂಟು, ಇಲ್ಲಿ ಕೂಡ ಉಂಟು. ಮೊದಲು ದೊಡ್ಡ ದೊಡ್ಡದಾಗ್ತಿತ್ತು ಬೇಸಿಗೆಯಲ್ಲಿ. ಇಲ್ಲಿ ಒಂದು ಗಿಡ ಕಾಣ್ತದಲ್ಲ, ಇದು ನಮ್ಮಲ್ಲಿರೋದೊಂದು ಮದ್ದಿದ ಗಿಡ ಆಯಿತಾ. ಇದರದ್ದು ಒಂದು ಎಲೆ ಮುಟ್ಟಿದ್ರೂ ಸ್ಮೆಲ್ ಬರ್ತದೆ, ಅಂದರೆ ತಾಗಿ ಹೋದರೆ ಸಾಕು ಏನೋ ಒಂಥರ ಸ್ಮೆಲ್ ಇದರದ್ದು, ಅಂದರೆ ಪರಿಮಳ ನನಗಿಷ್ಟ ಇಲ್ಲ. ಚಿಕ್ಕ ಇರುವಾಗಿಂದಲೂ ಇಷ್ಟ ಇಲ್ಲ. ನಮ್ಮಲ್ಲಿ ಹಳೆ ಮನೆ ಇರುವಾಗ ಸಹ ಅಲ್ಲಿ ಒಂದು ಗಿಡ ಇತ್ತು. ಆಮೇಲೆ ಅಲ್ಲಿಂದ ಈ ಮನೆ ಕಟ್ಟಿದ ಮೇಲೆ ಇಲ್ಲಿ ಶಿಫ್ಟ್ ಮಾಡಿದರು. ಇಲ್ಲಿ ಆಗಿದೆ. ಇದು ಹೇಗೆ ಗೊತ್ತುಂಟಾ, ಮಾಮೂಲಿ ಸಾಂಬಾರಿಗೆ ಕಡಿತೇವಲ್ಲ ನಾವೆಲ್ಲ ಈ ಕಡೆ, ಹೇಗೆ ಅದು ತೆಂಗಿನ ತುರಿಗೆ ಹಾಗೆ ಕಡಿತೇವಲ್ಲ, ಅದಕ್ಕೆ ಇದನ್ನು ಒಂದು ಮುಷ್ಟಿ ಹಾಕಿದರೆ ಸಾಕು, ಒಳ್ಳೆ ಸಾಂಬಾರು ಆಗ್ತದೆ ಅಂತ ಹೇಳ್ತಾರೆ ನನ್ನಪ್ಪ. ನಾನು ಇಲ್ಲಿ ತನಕ ಟ್ರೈ ಮಾಡಲಿಲ್ಲ, ಒಂದ್ಸಲ ಟ್ರೈ ಮಾಡುವ ಅಂತಿದ್ದೇನೆ. ಇದಕ್ಕೆ ಹೆಸರು ಎಂತ ಗೊತ್ತುಂಟಾ, ನರುವಳ ಅಂತ ನಮ್ಮ ಭಾಷೆಯಲ್ಲಿ ಹೇಳೋದು. ನಿಮಗೆ ಸಹ ಗೊತ್ತಿದ್ದರೆ ನಂಗೆ ಕಮೆಂಟಲ್ಲಿ ಹೇಳಿ ಆಯಿತಾ. ಇದು ಬೇರೆ, ಅಂದರೆ ಕೆಲವು ಪ್ರಾಬ್ಲಮ್ಗೆಲ್ಲ ಮದ್ದಾಗ್ತದೆ, ಇದನ್ನು ಕೊಡ್ತಾರೆ ನನ್ನಪ್ಪ. ಸ್ಮೆಲ್ ಮಾತ್ರ ಹೇಳೋದು ಬೇಡ ಇದರದ್ದು, ಸ್ವಲ್ಪ ತಾಗಿ ಹೋದರೂ ಸಾಕು, ಆ ಗಿಡ ಮುಟ್ಟಿ ಹೋಗಿದೆ ಅಂತ ಅನಿಸ್ತದೆ. ನೋಡಿ ಹೀಗೆ ಉಂಟು. ಆದರೆ ಇದು ಎಂತ ಹೇಳಿ ನೀವು ಮದ್ರಂಗಿ ಅಂತ ಹೇಳಬೇಡಿ ಆಯಿತಾ. ಮದ್ರಂಗಿದ ಎಲೆ ಬೇರೆ ಟೈಪ್ ಇರ್ತದಲ್ಲ, ನನಗೆ ಗೊತ್ತಿಲ್ಲ ಮದ್ರಂಗಿದ ಎಲೆ ಸಹ ಹೀಗೆ ಉಂಟಾ ಅಂತ, ಬಟ್ ಇದು ಹೀಗೆ ಉಂಟು ನೋಡಿ.
ಮಳೆ ನೋಡಿ ಅಂತೆ, ಬಿಸಿಲು ಸಹ ಉಂಟು, ಮಳೆ ಸಹ ಬರ್ತಾ ಉಂಟು. ನಾನು ಸ್ನಾನ ಮಾಡಿಸಿ ಆಯ್ತು ಇವಳನ್ನ. ಅಪ್ಪ ಈಗ ಲಾಸ್ಟ್ ಟಚ್ ನೀರು ಬಿಡ್ತಾ ಇದ್ದಾರೆ.
ಸಾಯಂಕಾಲ ಬನ್ನಿ ಅಂತ ಹಾಗ ಆತ ಬಂದು ಹೋಗ್ಲೇ.
ಇದು ಅಪ್ಪ ಇವಳನ್ನು ಸ್ನಾನ ಮಾಡಿಸ್ತಾರೇನೋ, ನಾನೊಬ್ಳನ್ನು ಸ್ನಾನ ಮಾಡಿಸೋದು, ಅಪ್ಪ ಒಬ್ಬರನ್ನು ಸ್ನಾನ ಮಾಡಿಸೋದು. ನಿನ್ನೆ ಕೂಡ ಸ್ನಾನ ಮಾಡಿಸಿದ್ದುಂಟು, ಆದರೂ ಯಾಕೋ ಸೆಗಣಿ ಆಗ್ತದೆ ಅಂತ ಇಬ್ಬರು ಇದ್ರೂ. ಜೂ ಇವಳೊಂದಿದ್ದಾಳೆ ಪುಣ್ಯಕ್ಕೆ, ಕಾಣೆ ಆಗಲಿಲ್ಲ ನನ್ನ ಜೂಲಿ. ಅವಳೊಬ್ಬಳೇ ಇರೋದಂದರೆ ಜೂಲಿ ಥರದ ಬೇಕು ಅವಳು, ಇವಳೊಬ್ಬಳೇ, ಬೇರೆ ಯಾರಿಗೆ ಹೀಗೆ ರೋಮ ಎಲ್ಲ ಎಂತ ಇಲ್ಲ. ಅದಕ್ಕೆ ಹೇಳುದು ಎಲ್ಲಿ ಹೋಗಬೇಡ ಮರೈತಿ, ಮನೆಯಲ್ಲೇ ಇರು ಅಂತ. ಯಾರು ಕೇಳ್ತಾರ? ಕೂತ್ಕೊ ಅಲ್ಲಿ. ಇವತ್ತು ನಮಗೆ ಹಲಸಿನಕಾಯಿದು ಸಾಂಬಾರು ಕಡ್ದೆಲ್ಲ ಆಗಿದೆ, ಇನ್ನು ಮಸಾಲೆ ಸೇರಿಸ್ಬೇಕು ಇದು ಬೆಂದಾದಾಗೆ. ಬೆಳಗ್ಗೆದು ವರ್ಕರ್ಸ್ಗೆಲ್ಲ ತಿಂಡಿ ಕೊಟ್ಟು, ಇವತ್ತು 1 2 3 4 ಜನ ವರ್ಕರ್ಸ್ ಇದ್ದಾರೆ. ತಿಂಡಿ ಕೊಟ್ಟು ಚಹಾ ಕೊಟ್ಟು, ನನಗೊಂದು ಸ್ವಲ್ಪ ಹುಷಾರಿರಲಿಲ್ಲ, ರೆಸ್ಟ್ ಮಾಡಿ ಈಗ ಸಾಂಬಾರೆಲ್ಲ ಪ್ರಿಪೇರ್ ಮಾಡಿಟ್ಟು ಬಂದೆ ದನಗಳ ಹತ್ರ. ದನಗಳನ್ನು ಚೇಂಜ್ ಮಾಡಿ ಹೋಗುವ. ಅದೇ ನಂಗೆ ಹುಷಾರಿಲ್ಲ ಅಂತ ಆಗುವಾಗ ನಂಗೆ ರೆಸ್ಟ್ ತೊಗೊಳ್ಲಿಕ್ಕಾದ್ರೂ ಇವಾಗ ಟೈಮ್ ಸಿಗ್ತದೆ. ಮುಂಚೆ ಹುಷಾರಿಲ್ಲ ಅಂತ ಆದರೂ ವರ್ಕ್ ಮಾಡಬೇಕಿತ್ತು, ಯಾಕಂದರೆ 4 ದನ ಇರುವಾಗ ಉಂಟಲ್ಲ ಸಾಕಾಗ್ತಿತ್ತು. ಇವಾಗಾದರೂ ಅಷ್ಟು ಟೆನ್ಷನ್ ಇಲ್ಲ, ನಾನು ರೆಸ್ಟ್ ಮಾಡ್ಬೋದು. ಹಾಗೆ ಅಂದರೆ ಯಾವಾಗಲೂ ಮನುಷ್ಯರು ಒಂದೇ ಥರ ಇರೋದಿಲ್ಲ, ಒಂದಲ್ಲ ಒಂದು ದಿವಸ ಏನಾದರೂ ಒಂದು ಹೆಲ್ತ್ ಇಶ್ಯೂಸ್ ಬರ್ತದೆ. ಅದು ಸಹ ನಾನು ಹುಡುಗಿ ಆದಮೇಲೆ ಅಂತೂ ಕೆಲವೊಮ್ಮೆ ಹೆಲ್ತ್ ಇಶ್ಯೂಸ್ ಇರ್ತದೆ. ಹಾಗೆ ಈಗ ಒಮ್ಮೆ ದನಗಳ ಹತ್ರ ಹೋಗಿ ಬರೋ ಬನ್ನಿ.
ಅಪ್ಪ ಬಂದು ಚೇಂಜ್ ಮಾಡಿದ್ದಾರೆ, ನಾನೀಗೊಮ್ಮೆ ಚೇಂಜ್ ಮಾಡಿ ಹೋಗುವ. ಮಳೆ ಬರ್ತಾ ಉಂಟು ಆವಾಗದಿಂದ, ಇವಾಗ ಒಂದು ಸ್ವಲ್ಪ ನಿಂತಿದೆ. ಫಾಗು ಸಹ ಉಂಟು ನಮ್ಮ ಊರಲ್ಲಿ, ಕೋಳಿ ಕಾಣ್ತುಂಟ ಅಲ್ಲಿ ಫಾಗ್. ಅದು ಫೋನಲ್ಲಿ ಅಷ್ಟು ಗೊತ್ತಾಗೋದಿಲ್ಲ. ದರ್ಬೆಗುಡ್ಡೆಗೆ ಈಗ ಹೋಗಬೇಕು, ಸೂಪರ್ ಇರ್ಬೋದು ಮಾತ್ರ. ಉಂಬೂರು ಜಿಗಣೆ ಹತ್ತಲಿಕ್ಕೆಲ್ಲ ಆಗಲಿಕ್ಕಿಲ್ಲ ನಮಗೆ, ಇವಾಗ ಜಿಗಣೆ ಎಲ್ಲ ಜಾಸ್ತಿ ಆಗಿದೆ ಅಲ್ಲ. ವಾವ್, ಇಲ್ಲೊಂದು ಅಣಬೆ ನೋಡಿ ಅಂತೆ, ಎಷ್ಟು ಕ್ಯೂಟ್ ಉಂಟಲ್ಲ. ಇನ್ನು ಮಳೆಗಾಲ ಸ್ಟಾರ್ಟ್ ಆದಾಗೆ ವಿಚಿತ್ರ ವಿಚಿತ್ರ ಅಣಬೆಗಳು ಏಳಲಿಕ್ಕೆ ಸ್ಟಾರ್ಟ್ ಆಗ್ತವೆ. ಗಿಳಿ ಚಾಕೆ ನೋಡಿ ಎಷ್ಟು ಜನ ಇದ್ದಾರೆ. ಅವಳೊಬ್ಳಲ್ಲಿದ್ದಾಳೆ, ಇವರಿಬ್ರು ಇಲ್ಲಿದ್ದಾರೆ, ಟಿಂಕಿ ಕೂರ, ಅಪ್ಪಂದು ಒಳಗಿನ ಮಕ್ಕಳೆಲ್ಲ ಇಲ್ಲಿದ್ದಾರೆ. ನನಗೆ ನೋಡಿ ಇಷ್ಟೇ ಚಹಾ. ನಾನೀಗ ಚಹಾ ತುಂಬ ಕಡಿಮೆ ಮಾಡಿದ್ದೇನೆ ಕುಡಿಯೋದು, ಬೆಳಗಿಂದ ಈಗಲೇ ಕುಡಿತಿರೋ ಹಾಗೆ ತಲೆನೋವು ಅಂತ ನನಗೆ ಚಹಾ ಕುಡಿಲಿಲ್ಲದ್ರೆ ತಲೆನೋವು ಬರ್ತದೆ. ಎಲ್ಲರಿಗೆ ಹಾಕಿದರು ಬೆಚ್ಚ ಬೆಚ್ಚ ಚಹಾದಲ್ಲಿ ಮುಳುಗಿಸಿ ಹಾಕುದು ರಸ್ಕ್, ಇಲ್ಲಾಂದರೆ ತಿನ್ನೋದಿಲ್ಲ, ತಿಂತಾರೆ ಕಟ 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 ಮಾಡ್ತಿರ್ತಾರೆ ಅದಕ್ಕೆ. ಇದು ನೋಡಿ ಕ್ವೀನ್. ದಾದಲ ತೋಜಿಚಿ ಮುಲ್ಪ.
ಅಡಿಕೆ ಅಡಿಕೆ ತಲ
ಹಾಂ, ಅಡಿಕೆ.
ಅಡಿಕೆ ತಿಂಟಾನ ತೆಲ್ಪು.
ದಾದಾ ಮಲ್ಪುನೆ ಬನ್ಲೆ ಮೇಸ್ತ್ರಿಲೆ ಸ್ಲ್ಯಾಬ್ ಒಂದು ಇಂದ ಇಜ ಏತ್ ಮಿತ್ತು ಪೋಪುಂಡು.
ಸ್ಲ್ಯಾಬ್. ಇದೆ ಇದೆ.
ಹಾಂ, ಅದೇನಾ?
ಮೂರು ವೇರ್ನದು ವಾಪಸ್ ಟೈಲ್ಸ್ ಬರ್ನ ಟೈಟ್ ಅರ್ನದ ಇದೆ.
ಹಾಂ ಹಾಂ, ಎತ್ತರ ಪುಂಡದ. ಹ್ಞೂ
ನಿಮಗೆ ಗ್ಯಾಸ್ ಅಂಡೆ ಮುಳ್ಳು ಮುಳ್ಳಿನ ಉಳಾಗಿನ.
ಓಲ್ಪ ಉಳ ಇದಿಲೆ. ಹಾಂ, ಪಿದೈ ಬುಡ್ಚಿ ಅವು ಏರಣ್ಣ ಬತ್ತಿತ್ತು ಹನ್ನೊಂದು ಉಪದ್ರ ಮಲ್ತನ.
ಗ್ಯಾಸ್ ಅಂಡ್ ಉಂಟು ಹೇಗೆ ಉಂಟು 23.
ಹ್ಞೂ ನನಗೆ ಯಾವಾಗಲೂ ಅಪ್ಪನ ಕತ್ತಿಯನ್ನು ಶಾರ್ಪ್ ಮಾಡಿ ಕೊಡೋದು, ನನಗೆ ಬರುವುದಿಲ್ಲ ಆಯಿತಾ, ಇದು ಮುಂಚೆಯಿಂದಲೇ ಬರುವುದಿಲ್ಲ. ಅಂದರೆ ಅರ್ಧಂಬರ್ಧ ಮಾಡ್ಕೊಳ್ತೇನೆ, ಹೀಗೆ ನೀಟಾಗಿ ಶಾರ್ಪಾಗಿ ಮಾಡ್ಕೊಡ್ಲಿಕ್ಕೆ ಬರುವುದಿಲ್ಲ ನನಗೆ. ಹುಲ್ಲಿಗೆ ಹೋಗ್ತಿದ್ದೇನಲ್ಲ ಅದಕ್ಕೆ. ಕೂಜಣ್ಣ ಜಲಿಗ ಕಿತ್ತು ರೂಪಾಯಿ ಬಾಬಾ ಕಿಡ್ಡಿಂಗ್. ಚಾ ಎಲ್ಲ ಕುಡ್ದಾಯ್ತು, ನಾನು ಹುಲ್ಲಿಗೆ ಬಂದೆ. ಇವತ್ತು ನಾನು ಹೇಳಿದ್ದೆಲ್ಲ ನಾನು ಸ್ವಲ್ಪ ರೆಸ್ಟ್ ಮಾಡಿದ್ದೆ ಅಂತ, ಮತ್ತು ಸ್ವಲ್ಪ ನಿದ್ದೆ ಕೂಡ ಬರ್ತಿತ್ತು, ಹಾಗಾಗಿ ಬರಲಿಲ್ಲ ನಾನು ಬೆಳಗಿಂದ. ಮತ್ತು ಹೇಗಿದ್ದರೂ ಒಂದು ಸ್ವಲ್ಪ ಹುಲ್ಲು ತಗೊಂಡು ಹೋಗಲಿಕ್ಕೆ, ತಗೊಂಡೋದ ಹುಲ್ಲು ಸಹ ದನ ತಿನ್ನೋದಿಲ್ಲ ಅಂತ ಸುಮ್ಮನೆ ಅದರ ಕೆಳಗಡೆ ಹಾಕಲಿಕ್ಕೆ ನಾನೀಗ ತಗೊಂಡು ಹೋಗಬೇಕು. ಮತ್ತು ತುಂಬ ಹುಲ್ಲುಂಟಲ್ಲ ತೋಟದಲ್ಲಿರೋದು ಸಹ ಖಾಲಿ ಆಗಬೇಕು. ನಾನು ಸ್ವಲ್ಪ ಸ್ವಲ್ಪ ತಗೊಂಡೋಗಿ ಖಾಲಿ ಆಗ್ತದೆ. ಹುಲ್ಲು ಹಿರಿದಾದ್ಮೇಲೆ ನಾವು ಒಮ್ಮೆ ಹೊಳೆಗೆ ಹೋಗಿ ಬರುವ.
ಅರ್ಧ ಹುಲ್ಲು ಹಿಡ್ದಾಯ್ತಾಯ್ತಾ. ಇವಾಗ ಮಳೆ ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು. ನಾನು ಮತ್ತೆ ಪಡಿ ಈಗ ಪಂಪ್ ಶೆಡ್ಡಿಗೆ ಓಡುದು. ಪಡಿಕಲು ಎಂತ ಮಾಡುದಾ? ಮಳೆ ಬರ್ತಾ ಉಂಟನಾ? ಹಾ, ಎಂತ ಎಷ್ಟು ನೋಡಿದ್ರು ತಿನ್ಲಿಕ್ಕೆ ನೋಡ್ತಾನೆ ಇವ. ನಾನು ಮತ್ತೆ ಇವ ಪಂಪ್ ಶೆಡ್ಡಿಗೆ ಬಂದ್ವಿ. ನಮ್ದು ತೋಟ ಇಲ್ಲೇ ಆಯ್ತಾ. ನಾನು ಅಲ್ಲಿಂದ ಓಡ್ಕೊಂಡು ಬಂದೆ. ಮಳೆ ಬರ್ತಾ ಉಂಟು ಜೋರು. ಹೊಳೆ ನೋಡಿ ಅಂತ ಇಲ್ಲೇ. ನಾನು ಆಗ ಹೇಳಿದ್ದೆಲ್ಲ ಹೊಳೆಗೆ ಹೋಗುವ ಅಂತ. ಎಷ್ಟು ಜೋರು ಮಳೆ ಬರ್ತಾ ಉಂಟು. ಮರ ಉಂಟಲ್ಲ, ಇದು ಮಂತು ಹುಳಿದು ಮರ. ನಾನು ನಿಮಗೆ ಹೇಳಿದ್ದಲ್ಲ, ಈ ಗೋಬಿ ಮಂಚೂರಿಗೆಲ್ಲ ಬ್ಲ್ಯಾಕ್ ಕಲರ್ದೊಂದು ಸಾಸ್ ಹಾಕ್ತಾರೆ, ಸೋಯಾ ಸಾಸ್ ಅಂತ. ಅದು ಸೋಯಾಬೀನಿಂದ ಮಾಡೋದಲ್ಲ, ಒಂಥರ ಬ್ಲ್ಯಾಕ್ ಕಲರ್ ಸಾಸ್ ಹಾಕ್ತಾರೆ. ಅದು ಇದೇ ಕಾಯಿಂದ ಮಾಡೋದು. ನಾವು ಲಾಸ್ಟ್ ಇಯರ್ ನಿಮಗೆ ತೋರಿಸಿದ್ದೆ ಅದು ಸೋಯಾ ಸಾಸ್ ಹೇಗೆ ಮಾಡಿದ್ರು ಮತ್ತೆ ಅದರದ್ದು ಕಾಯಿ ಹೇಗಿರ್ತದೆ, ಅದರದ್ದು ಬೀಜ ಹೇಗೆ ಸಪ್ರೇಟ್ ಮಾಡೋದು ಅಂತ. ಅದರಲ್ಲಿ ಈ ವರ್ಷ ಇಲ್ಲ, ಇನ್ನು ಬರುವ ವರ್ಷ ಇರ್ತದೆ. ಇನ್ನು ಬರುವ ವರ್ಷ ಎಲ್ಲ ಯಾರು ಮಾಡ್ಲಿಕ್ಕಿಲ್ಲ, ಯಾಕಂದ್ರೆ ತುಂಬಾ ರಿಸ್ಕಿ, ಅಂದ್ರೆ ಕೆಲಸ ತುಂಬಾ ಅದರದ್ದು. ಕೊಯ್ಬೇಕು ಯಾರಾದ್ರೂ ಹತ್ತಿ, ಆಮೇಲೆ ಕಟ್ ಮಾಡಬೇಕು, ಬೀಜ ಸಪ್ರೇಟ್ ಮಾಡಬೇಕು, ಒಣಗಿಸ್ಬೇಕು, ಅದೆಲ್ಲ ಉಂಟು. ಹಾಗಾಗಿ ಕಷ್ಟ ಆಗ್ತದೆ ಅಂತ ಹೇಳಿ ಬಿಟ್ಟಿದ್ದೇವೆ ಆ ಐಡಿಯಾವನ್ನು. ಎಂತ ಪಡಿ, ಮಳೆ ನಿಲ್ತಾ ಇಲ್ಲ, ಒಂದು ಸ್ವಲ್ಪ ವೆಯ್ಟ್ ಮಾಡು. ಚುಬ್ಬನ ಅವನಿಗೊಮ್ಮೆ ಮನೆಗೆ ಹೋದ್ರೆ ಸಾಕು ತಾಗಿದ ಅಂತ. ನಾವೊಂದು ಕಾಲು ಗಂಟೆ ಆಯ್ತು ಇಲ್ಲಿ ಕೂತು. ಚಂಡಿ ಹಾಕೊಂಡೇ ಬಾ. ಹುಲ್ಲಾಯಿತು. ನಾನು ಹುಲ್ಲು ಮಾಡುವಷ್ಟರಲ್ಲಿ ಸ್ವಲ್ಪ ಮಳೆ ಬರ್ತಿತ್ತು. ಹುಲ್ಲು ಕಟ್ಟ ಇಟ್ಟಾಗುವಷ್ಟರಲ್ಲಿ ಮಳೆ ಬಿಟ್ಟಿತ್ತು. ಆದರೆ ಎತ್ಕೊಂಡು ಹೋಗ್ಲಿಕ್ಕೆ ನನ್ನಿಂದ ಆಗಲಿಕ್ಕಿಲ್ಲ. ಅಪ್ಪ ನಾನು ಹೋಗಿ ಕರಿಬೇಕಷ್ಟೇ. ಅವರು ಹೇಳಿದರು ನೀನು ಹೋಗಿ ಹುಲ್ಲು ಮಾಡು, ಹೊರಿಸ್ಲಿಕ್ಕೆ ನಾನು ಬರ್ತೇನೆ ಹೇಳಿದರು. ಬರಲಿಲ್ಲ ಇನ್ನು. ಹೋಗಿ ನೆನಪು ಮಾಡಬೇಕಷ್ಟೇ, ನಿಮ್ಮ ಮಗಳು ಹುಲ್ಲಿಗೆ ಹೋಗಿದ್ಲು ಅಂತ. ಪಡಿಕಲ್ಲನನ್ನು ಹಿಡ್ಕೊಳ್ಳುವ ಬಾ. ಅವನು ಆಲ್ರೆಡಿ ಅರ್ಧ ಚಂಡಿ ಆಗಿದ್ದಾನೆ. ಎಲ್ಲಿ ಎಲ್ಲಿ ನುಸುಳ್ಕೊಂಡು ಓಡ್ತಾನೆ ಇವ ಅಂತೂ ಹಿಡ್ಕೊಂಡು ಬಿಟ್ಟೆ ನನ್ನ ಪಜ್ಜಿಯನ್ನು. ಅಪ್ಪ ಇಲ್ಲಿದ್ದಾರೆ.
ನಾನೊಂದು ಎಳ್ನೀರು ಕೊಯ್ದೆ. ಮಳೆಗಾಲದಲ್ಲಿ ಯಾರು ಎಳ್ನೀರು ಕೊಯ್ತಾರೆ ಅಂತನಾ? ನಾನು ಕೊಯ್ತೇನೆ ಆಯಿತಾ, ಸೆಕೆ ಇದ್ದರೆ ಮಾತ್ರ ಅಲ್ಲ. ಟಿಂಕಿ ನೋಡಿ, ಅವನಿಗೆ ಗೊತ್ತಾಯಿತು ಬೊಂಡ ಕೊಯ್ಯೋ ಗೊತ್ತಾಗ್ತದೆ, ಹಲಸಿನ ಹಣ್ಣು ಕುಚ್ಚೋ ಗೊತ್ತಾಗ್ತದೆ ನಮ್ಮ ಟಿಂಕಿಗೆ. ಟಿಂಕಿ ಬೊಂಡ ನೋಡಿ ಬೆಳೆದು ಹೋಗಿದ, ನೀರು ಮಾತ್ರ ಟೇಸ್ಟ್ ಇರ್ತದೆ. ಇದರೊಳಗೆ ಇದು ಬೊಂಡುಂಟಲ್ಲ, ಅದು ಮಾತ್ರ ತೆಂಗಿನಕಾಯಿ ಆಗಿರ್ತದೆ. ಅಷ್ಟು ದಪ್ಪ ಇಲ್ಲ, ಲೈಟಾಗಿ ಉಂಟು ಮಾತ್ರ. ನಮ್ಮ ಟಿಂಕಿ ನೋಡಿ, ಅವನಿಗೆ ಕೊಡಲಿಕ್ಕಾಯಿತು. ಇದು ಬೊಂಡ ನೋಡಿ, ನಂಗೆ ಇದು ಲೈಟಾಗಿ ತೆಳ್ಳಗಿರ್ತದಲ್ಲ ಅದೇ ಇಷ್ಟ. ಇದು ನಮ್ಮ ಟಿಂಕಿ ಕೂರನಿಗೆ ಹಾಕ್ಲಿಕ್ಕೆ ಆಯಿತು. ನಾನು ಇಲ್ಲಿದ್ದು ಮಾತ್ರ ತಿಂದಿದ್ದು. ಹೇಗುಂಟಲ್ಲ. ಈಗ ಇದು ನಿಂಗೆ, ಇದು ನಿಂಗೆ. ಇವ ಮನೆಯೊಳಗೆ ಓಡಾಡ್ತಿದ್ದಾನೆ, ನೀರಿಲ್ಲ ಅದರೊಳಗೆ. ಇದು ಎಂತ ಹೇಳೋದು ಅದಕ್ಕೆ, ತೆಂಗಿನ ತುರಿ, ತುರಿ ಅಲ್ಲ ಬೊಂಡು, ಬೊಂಡದ್ದು. ನಮ್ಮ ಟಿಂಕಿ ಕೂರನಿಗೆ ತುಂಬ ಇಷ್ಟ, ಅದಕ್ಕೆ ಅವರಿಗಿಂತ ಅಪ್ಪ ಸಹ ಎತ್ತಿರ್ತಾರೆ, ನಾನು ಸಹ ನನ್ನ ಪಾಲಿಗೆ ಸಹ ಕೊಡೋದು ಅವರಿಗೆ. ಪನ್ಲೆ ಇತ್ತೆ ಪನ್ಲೆ ಮೇಸ್ತ್ರಿಲೆ ಇತ್ತೆ ಒಂಜಿ ಪನ್ಲೆ ಪನ್ಲೆ ಒಂಜಿ ಪನ್ ಈ ರಾಜಾಜ್ ಬೀಡಿನ ಪೂರ ಇಂದು ಅಡ್ವರ್ಟೈಸ್ಮೆಂಟ್ ಕೊರ್ಪುನ ಬೋರ್ಚೆಂಕ್.
ದಾರೆ ದಾರೆ ಹೊಡಿ ದಾರೆ ಹೊಡಿ ದಾರೆ ಹೊಡಿ ದಾರೆ ಹೊಡಿ.
ಮೇಸ್ತ್ರಿಲೆ ಒಂಜಿ ಪನ್ನೊಡಿ ರಿಂಕ್ ಯಾನ್ ಈ ಮೊಬೈಲ್ ತೂಪುನಾಗ್ಲೇಗ್ಲ ಒರಿಜಿನಲ್ ಆತ ಇಪ್ಪುನಾಗ್ಲ ದಾದ ವ್ಯತ್ಯಾಸ ಅಂತ ಪನ್ಲೆ.
ಬೇರೆ
ಇತ್ತೆ ನನ್ನ ಮೊಬೈಲ್ ಸುಮಾರು ಜನ ತೂಪೇರು.
ಹಾಂ ಹಾಂ
ಆ ಯಾನ್ ಇತ್ತೆ ರಿಯಲ್ ಆತ ಎಂಚ ಒಳ್ಳೆ ನೀರೇ ಗೊತ್ತುಂಡು.
ಸೇಮ್ ಅಂಚಾನೆ ಉಲ್ಲ
<laughs> same.
Same to same.
ಅಪ್ಪ ನಮಗೆ ಹಲಸಿನ ಹಣ್ಣು ಕೊಯ್ತಿದ್ದಾರೆ ತಿನ್ನಲಿಕ್ಕೆ. ಟಿಂಕಿ ಬಂದ ಟಿಂಕಿ.